ಎಲ್ಲರಿಗೂ ನಮಸ್ಕಾರ.
ಹಾ, ಅದು ಆ ಕಡೆ ಡೌನ್ ಮಾಡ್ಕೊ ಅಂತ ಹೇಳು, ಏನು ಕಾಣಿಸಲ್ಲ ಮಕ.
ಏನು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ ಮೊಟ್ಟ ಮೊದಲಾಗಿ ನಾನು ಚಿರಋಣಿ ಆಗಿರ್ತೀನಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ.
ವೆಂಕಟೇಶಣ್ಣ, ಡೌನ್ ಮಾಡ್ಕೊ.
ಮತ್ತೆ ಏನು ಜೆ ಡಿ ಎಸ್ ಪಕ್ಷದ ಮತ್ತು ಬಿಜೆಪಿ ಪಕ್ಷದ ಎರಡು ಮುಖಂಡರು ಮತ್ತೆ ಕಾರ್ಯಕರ್ತರು ಏನು ನನಗೆ ಒಂದು ವಿಶ್ವಾಸ ಕೊಟ್ಟು ಎಲೆಕ್ಷನ್ ನಿಂತು ನಿಮ್ಮ ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಏನು ಹೇಳಿದ್ದಾರೆ, ಎರಡೂ ಪಕ್ಷದ ನಾಯಕರು, ಮುಖಂಡರು, ಕಾರ್ಯಕರ್ತರು ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ನೀ ಹೇಳಿದ್ರೆ ಕೇಳಲ್ಲ, ಮಕ ಅಡ್ಡ ಐತೆ ಅಂದ್ರೂ ಕೇಳಲ್ಲ. ಡೌನ್ ಮಾಡ್ಕೋಣ. ಸರ್, ನಿಮ್ ಗೆಲುವಿಗೆ ಏನ್ ಪ್ಲೇಸ್ ಆಯ್ತು
ಮತ್ತೆ ಎರಡೂ ಪಕ್ಷದ ಎನ್ ಡಿ ಎ ಅಭ್ಯರ್ಥಿ ಅಂತ ಏನು ನಮ್ಮನ್ನೇ ಘೋಷಣೆ ಮಾಡಿದ್ರು, ಎರಡೂ ಪಕ್ಷದ ನಾಯಕರು ಮತ್ತೆ ಕಾರ್ಯಕರ್ತರು ಏನು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು, ಮತ್ತೆ ಏನು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಒಳ್ಳೆ ಕೆಲಸಗಳು ಮಾಡ್ಕೊ ಬಂದ್ರು.
ನೋಡಿ, ಇದನ್ನ ಮೈಕ್ ಮೇಲೆ ಕೆತ್ತವನು ಮಕಾನೇ ಕಾಣಿಸ್ತಲ್ಲ. ಹೇಳಿ ಹೇಳಿ ಸಾಕಾಯ್ತು. ವೆಂಕಟೇಶಣ್ಣ ಇಳ್ಸೋಣ.
ಏನು ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ರು, ಅಭ್ಯರ್ಥಿ ಮಾಡಿದ್ರೆ ಗೆದ್ದೇ ಗೆಲ್ತಾರೆ ಅಂತ ಒಂದು ಏನು ನಂಬಿಕೆ ಇಟ್ಕೊಂಡಿದ್ರು. ಅದ್ರ ಜೊತೆಗೆ ಬಿಜೆಪಿ ಪಕ್ಷದ ಮುಖಂಡರು ಏನು ವರಿಷ್ಠರು ಅವರು ನನ್ನ ಮೇಲೆ ನಂಬಿಕೆ ಇಟ್ಕೊಂಡ್ರೆ ಎರಡಕ್ಕೂ ಒಂದು ಒಳ್ಳೆ ಉತ್ತರ ಕೊಟ್ಟದ ಆಗಿದೆ ನಮ್ಮ ನಮ್ಮ ಕಡೆಯಿಂದ ಅಂತ ನಾವು ಹೇಳಕ್ ಇಷ್ಟಪಡ್ತೇನೆ.
ಸರ್, ಯಾವ್ದಾದ್ರು ಹಂತದಲ್ಲಿ ಭಯ ಇತ್ತ ಸರ್?
ಸರ್,
ಎರಡ್ ಸಾವಿರ ಒಂದ್ಸಲ ಒಂದ್ ಹಂತದಲ್ಲಿ ಎರಡ್ ಸಾವಿರ ಬಂದಿತ್ತು, ಎರಡ್ ಸಾವಿರಕ್ಕೆ ಬಂದಿತ್ತು.
ಎಪ್ಪತ್ತೈದು ಸಾವಿರದಿಂದ ಎರಡ್ ಸಾವಿರಕ್ಕೆ ಬಂತು ಅಂತರ.
ಸರ್, ಕೌಂಟಿಂಗ್ ಕೌಂಟಿಂಗ್ ಎಲ್ಲ ನಡೀತಾ ಇತ್ತು, ನಮ್ಗೆ ಗೊತ್ತಾಗ್ತಾ ಇದೆ ಏನು ಅಂತ.
ಆ ಟೈಮಲ್ಲಿ ಭಯ
ಬಟ್ ಅದು ಏನು ಒಂದು ಅಪ್ಲೋಡ್ ಮಾಡ್ಬೇಕಂದಿದ್ರೆ ಅದು ಸ್ವಲ್ಪ ಟೈಮ್ ತಗೊಂಡ ತಗೊಂತಾ ಇತ್ತು. ಅದಕ್ಕೆ ಅಂತರ ಬಂದಿದ್ದೆ ಹೊರತು ಬೇರೆ ಏನಿಲ್ಲ. ನಮ್ಗೆ ಗೊತ್ತಿತ್ತು ಯಾವ ಗ್ರೌಂಡಲ್ಲಿ ಹೆಂಗೆ ವೋಟ್ ಪ್ಯಾಟರ್ನ್ ಆಗ್ತಾ ಇದೆ ಅಂತ, ಸೊ ಅದು ನಮ್ಗೆ ಗೊತ್ತಿತ್ತು ಅಂತ.
ನೀವೆಷ್ಟು ಓಟ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಸರ್?
ನಾವು ಅರವತ್ತಿಂದ ಎಂಬತ್ತು ಸಾವಿರ ಅಂದ್ಕೊಂಡಿದ್ವಿ, ಅದು ಕರೆಕ್ಟಾಗಿ ಅಷ್ಟೇ ಆಗಿದೆ.
ಜೆ ಡಿ ಎಸ್ ಪಕ್ಷ ಯಾವ ವಿಧಾನಸಭಾ ಕ್ಷೇತ್ರದಿಂದ ಜಾಸ್ತಿ ಜಯಭೇರಿ ಆಗಿದೆ ಸರ್?
ಮುಳುಬಾಗಿಲು ಮತ್ತೆ ಬಂಗಾರಪೇಟೆ ಎರಡು ಕ್ಷೇತ್ರದ ಬಹಳ ಬಹುಮತ ಸಿಕ್ಕಿದೆ. ಅದ್ರ ಜೊತೆ ಎಲ್ಲಾ ಕ್ಷೇತ್ರ ಎಲ್ಲಾ ಕ್ಷೇತ್ರದಲ್ಲೂ ಬಂದಿದೆ, ಕೆ ಜಿ ಎಫ್ ಒಂದು ಬಿಟ್ಟು.
ಸರ್ ಸರ್ ಕಳೆದ ಲೋಕಸಭೆ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಅವಾಗ ಬಿಜೆಪಿ ಅಭ್ಯರ್ಥಿ ಒಬ್ಬರು ಏಳು ಲಕ್ಷ ಓಟ್ ತಗೊಂಡಿದ್ರು. ಈಗ ನೀವು ಮೈತ್ರಿ ಅಭ್ಯರ್ಥಿಯಾಗಿ ಇನ್ನ ಕಡಿಮೆ ಓಟ್ ತಗೊಂಡಿದ್ದೀರಾ ಅಂತ ಈಗ.
ಕಡಿಮೆ ಆಯ್ತಲ್ಲ, ಲೀಡ್ ಕಡಿಮೆ ಆಯ್ತಲ್ಲ ಸರ್?
ಹಾ,
ಕಡಿಮೆ ಅಂತ ನೀವು ಅಂದ್ರೆ, ಬಟ್ ಕಾಂಗ್ರೆಸ್ ಸರ್ಕಾರ ಇವಾಗ ಒಂದು ವರ್ಷ ಏನು ಅವರು ಆಡಳಿತ ಮಾಡ್ಕೊ ಬಂದಿದ್ದಾರೆ, ಮತ್ತೆ ಏನು ಅವರು ಒಂದು ಗ್ಯಾರಂಟಿಗಳು ಕೊಟ್ಟಿದ್ದಾರೋ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ ಅದು ಇದು. ಬಟ್ ಆರು ಲಕ್ಷ ಎಂಬತ್ತು ಸಾವಿರ ಏನು ಓಟ್ ಬಂದಿದೆ ಅದೇನು ಕಡಿಮೆ ಅಂತಲ್ಲ
ಸರ್. ಬಂಗಾರಪೇಟೆಯಲ್ಲಿ ಎರಡ್ ಸಲ ಸೋತಿದ್ರಿ, ಈಗ ಅಲ್ಲೇ ಲೀಡ್ ತಗೊಂಡಿದ್ರಿ.
ಸಚಿವ ಸ್ಥಾನ
ಈಗ
ಅನುಕಂಪ ವರ್ಕೌಟ್ ಆಗಿದೆ ಸರ್.
ಸರ್. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಜನತೆಗೆ ಬಹಳ ಚಿರಋಣಿ ಆಗಿರ್ತೀನಿ ಆ ಕ್ಷೇತ್ರದ ಜನತೆಗೆ. ಯಾಕಂದ್ರೆ ಎರಡು ಸತಿನೂ ನನಗೆ ಅವ್ರು ಓಟ್ ಹಾಕಿದ್ರು. ಬಟ್ ಈ ಸತಿ ಅವರು ಬಹಳ, ನಾನು ಅಲ್ಲಿ ಕ್ಯಾಂಪೇನ್ ಮಾಡೋಕ್ಕೇನು ಅಲ್ಲಿ ನನಗೆ ಸಮಯ ಆಗಲಿಲ್ಲ, ಆದ್ರೇನು ಜನತೆ ನನ್ನನ್ನು ನಂಬಿ ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡು ಓಟ್ ಹಾಕಿದ್ದಾರೆ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಜನತೆಗೆ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಐದು ವರ್ಷದಲ್ಲಿ ಏನು ಸರ್, ಏನು ಏನು ಅನ್ಕೊಂಡಿದ್ದೀರಿ ಸರ್ ಐದು
ಯಾರಿಗೆ ಅರ್ಪಣೆ ಸರ್? ಯಾರಿಗೆ ಅರ್ಪಣೆ ಸರ್ ಓಟು?
ಏನು ಏನೋ ಪ್ಲಾನ್ ಮಾಡ್ಕೊಂಡಿದ್ದೀವಿ?
ಏನು ನಾವು ಎಲೆಕ್ಷನ್ ನಡೆಯುವಾಗ ಏನು ಹೇಳಿದ್ವು, ಏನು ನೀರಾವರಿ ಯೋಜನೆಗಳು ಒಂದು ಮಾಡಬೇಕು ಅಂತ, ಅದ್ರ ಜೊತೆ ನೀರಾವರಿ ಯೋಜನೆಗಳ ಜೊತೆ ಏನು ಯುವಕರಿಗೆ ಒಂದು ಒಳ್ಳೆ ಕೆಲಸಗಳು ಸೃಷ್ಟಿ ಮಾಡಬೇಕು ಅಂತ, ಆ ಎರಡು ಹಾದ್ಯದಲ್ಲಿ ನಾವು ಕೆಲಸ ಮಾಡೇ ಮಾಡ್ತೀವಿ.
ಸರ್, ಮೈಕ್ ಕಾಣಿಸ್ತಾನೆ ಇಲ್ಲ.
ನೀರಾವರಿ ಯೋಜನೆಗಳು ಮತ್ತೆ ಯುವಕರಿಗೆ ಮತ್ತು ಯುವತಿಯರಿಗೆ ಕೆಲಸ ಸೃಷ್ಟಿ ಮಾಡ್ಸೋಕ್ಕೆ ಇವೆರಡು.
ಸರ್, ಕುಮಾರಸ್ವಾಮಿ ಅವರಿಗೆ ಸಚಿವ ಸ್ಥಾನ ಕೊಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀರಾ ಅಂತ, ಯಾಕಂದ್ರೆ ಇಬ್ಬರೇ ಗೆದ್ದಿರೋದು ನಮ್ಮ ರಾಜ್ಯದಲ್ಲಿ.
ಸರ್, ಅದು ಹೈಕಮಾಂಡ್ ಅವರು ಡಿಸೈಡ್ ಮಾಡ್ಕೊತಾರೆ. ನಾವು ಒತ್ತಡ ಮಾಡೋಕ್ಕೆ ನಾವು ಅದು ಅದರಲ್ಲಿ ನಾವು ಅಷ್ಟು ಇದಲ್ಲ. High command, B J P high command ಮತ್ತು J D S high command ಅವರಿಬ್ಬರು ಇದು ಮಾಡಿಕೊಂಡು ಡಿಸೈಡ್ ಮಾಡ್ತಾರೆ ಅದ್ರ ಬಗ್ಗೆ.
ನಮ್ಮ ಅಮರ್ ಗೊತ್ತಾಯ್ತು
ಸರ್, ಈಗ ನೀವು ಎಂ ಪಿ ಆಗಿ ಗೆದ್ದಾದ ನಂತರ ಈಗ ಮುನ್ಸ್ವಾಮಿ ಅವರಿಗೆ ಬಂಗಾರಪೇಟೆಯಲ್ಲಿ ಮತ್ತೆ ಅವ್ರು ಎಂ ಎಲ್ ಎ ನಿಲ್ತಾರೆ ಅಂತ ಕಾರ್ಯಕರ್ತರೊಳಗೆ ಒಳಗಡೆ ಘೋಷಣೆ ಕೂಗ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅದೇ ಏನು ಸುದ್ದಿ ಬಂದ್ರೆ ಕಾರಣ
ಸರ್, ಇದೆಲ್ಲ ಹೈಕಮಾಂಡ್ ಬಿಟ್ಟಿರೋದು. ಇದು ನಾನು ಇವಾಗ ಇವು ಹೇಳಕ್ಕೆ ನನಗೆ ಅದು ಸೂಕ್ತ ಸಮಯ ಅಲ್ಲ. ಹೈಕಮಾಂಡ್ ಬಿಜೆಪಿ ಮತ್ತು J D S high command ಇಬ್ಬರು ಅವರು ನಿರ್ಧಾರ ಮಾಡ್ತಾರೆ. ನಾಲ್ಕು ವರ್ಷ ಇದೆ, ಟೈಮ್ ಇದೆ ಎಮ್ ಎಲ್ ಎ ಎಲೆಕ್ಷನ್ಗೆ, ಅದು ಅವ್ರು ನಿರ್ಧಾರ ಮಾಡ್ಕೊತಾರೆ.
ನಿಮ್ಮ ಕಾರ್ಯಕರ್ತರಿಗೆ ಏನು ಹೇಳ್ತೀರಿ ಸರ್? ನಿಮ್ಮ ಕಾರ್ಯಕರ್ತರಿಗೆ ಹೇಳ್ತೀರಿ, ಎರಡು ತಿಂಗಳು ಕಷ್ಟಪಟ್ಟಿದ್ದಾರೆ.
ನಮ್ಮ ಲೋಗೋ ಮುಚ್ತಾ ಇದೆಯಾ ನೀನು?
ಸರ್, ಅದೇ ಹೇಳಿದ್ದು ಮೊಟ್ಟ ಮೊದಲಾಗೆ ಹೇಳ್ಬಿಟ್ಟೆ ನಾನು.
ಆಶಾ, ನಮ್ಮ ಲೋಗೋನೇ ಮುಚ್ಚಾಕ್ತಾ ಇದೆಯಾ?
ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ, ನಮ್ಮ ಕಾರ್ಯಕರ್ತರಿಗೆ, ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷ ಎರಡೂ ಕಾರ್ಯಕರ್ತರಿಗೆ, ಇಬ್ಬರು ಎರಡು ಪಕ್ಷಗಳ ಮತ್ತೆ ಮುಖಂಡರಿಗೆ ಎಲ್ಲರಿಗೂ ನಾನು ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ನೀವು ಹೇಳ್ದಂಗೆ ನಾನು ಎರಡು ಸರಿ ಸೋತಿ ಮೂರನೇ ಸತಿ ಎಲೆಕ್ಷನ್ ಫೇಸ್ ಮಾಡೋಕ್ಕೆ ನನಗೂ ಒಂಥರ ಏನು ಒಂದು ಕಷ್ಟ ಅಂತ ಅಂದ್ಕೊಂಡೆ. ಬಟ್ ಅವ್ರು ಏನು ಒಂದು ನಂಬಿಕೆ ಕೊಟ್ಟರು ಲೀಡರ್ಸು ಮತ್ತೆ ಕಾರ್ಯಕರ್ತರು, ಆ ನಂಬಿಕೆ ಮೇಲೆ ನಿನ್ನ ನಿಂತ್ಕೊಂಡಿದೆ. ಅದಕ್ಕೆ ಪ್ರತ್ತ ತಕ್ಕ ಫಲಿತಾಂಶ ಸಿಕ್ಕಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಗೆಲುವು ಯಾರಿಗೆ ಅರ್ಪಣೆ ಸರ್?
ಎಲ್ಲ ಕ್ಷೇತ್ರದ ಮತದಾರರಿಗೆ, ಜೆ ಡಿ ಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರಿಗೆ ಮತ್ತೆ ಮುಖಂಡರಿಗೆ ಮತ್ತೆ ಮೋದಿ ಅವರಿಗೆ, ದೇವೇಗೌಡರ ಅಪ್ಪಾಜಿ ಅವರಿಗೆ, ಇವೆಲ್ಲರಿಗೂ ಚಿರಋಣಿಯಾಗಿದೆ.